ಸ್ನೇಹಿತರೆ ನಮಸ್ಕಾರ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ನಾನು VB Mallappa. ಅರಸೀಕೆರೆಯಲ್ಲಿ ಸಂಭ್ರಮದ ಬಕ್ರೀದ್ ಆಚರಣೆ. ಹರಪನಹಳ್ಳಿ ತಾಲೂಕಿನ ಅರಸೀಕೆರೆಯಲ್ಲಿ ಬಕ್ರೀದ್ ಹಬ್ಬವನ್ನು ಸಂಭ್ರಮದಿಂದ ಆಚರಿಸಲಾಯಿತು. ಈ ಹಬ್ಬವು ತ್ಯಾಗ ಬಲಿದಾನದ ಸಂಕೇತವಾಗಿದೆ. ಮುಸ್ಲಿಂ ಬಾಂಧವರೆಲ್ಲರೂ ಬೆಳಗ್ಗೆಯಿಂದಲೇ ಮಸೀದಿಗೆ ತೆರಳಿ ನಮಾಜ್ ಮಾಡಿ ಪರಸ್ಪರ ಒಬ್ಬರಿಗೊಬ್ಬರು ಆಲಂಗಿಸಿಕೊಂಡು ಶುಭಾಶಯಗಳನ್ನು ವಿನಿಮಯ ಮಾಡಿಕೊಂಡರು. ಮಸೀದಿಯಿಂದ ಉಚ್ಚಂಗಿದುರ್ಗದ ರಸ್ತೆಯಲ್ಲಿರುವ ದರ್ಗಾದವರೆಗೂ ಮುಸ್ಲಿಂ ಬಾಂಧವರೆಲ್ಲರೂ ಸೇರಿ ಅಲ್ಲಾಹುವಿನ ಕುರಿತು ಹಾಡು ಸ್ತೋತ್ರಗಳನ್ನು ಪಠಿಸುತ್ತಾ ದಾರಿಯುದ್ದಕ್ಕೂ ಸಾಗಿದರು. ಈ ಸಂದರ್ಭದಲ್ಲಿ ಮುಸ್ಲಿಂ ಜನಾಂಗದವರು ಬಡವರಿಗೆ ದಾನ ಧರ್ಮ ಮಾಡಿದರು. ಪ್ರವಾದಿ ಹಜರತ್ ಇಬ್ರಾಹಿಂ ಅವರ ತ್ಯಾಗ, ಬಲಿದಾನ, ಅಚಲ ದೈವಭಕ್ತಿ ಹಾಗೂ ಅವರ ಪುತ್ರ ಹಜರತ್ ಇಸ್ಮಾಯಿಲ್ ಅವರ ದೈವಭಕ್ತಿಯನ್ನು ಸಾಂಕೇತೀಕರಿಸುವ ಬಕ್ರೀದ್ ಹಬ್ಬ ಮಹತ್ವವನ್ನು ಆಚರಿಸಿದರು. ಅರಸೀಕೆರೆ ಹೋಬಳಿಯ ಮಾದಿಹಳ್ಳಿ, ಹನುಮನಹಳ್ಳಿ, ರಾಮನಗರ, ಕಂಚಿಕೆರೆ, ಉಚ್ಚಂಗಿದುರ್ಗ ಗ್ರಾಮಗಳಲ್ಲಿಯೂ ಬಕ್ರೀದ್ ಹಬ್ಬವನ್ನು ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಧರ್ಮಗುರು ಆದಿಲ್ ಮಹಮ್ಮದ್ ಶಾ, ಸುನ್ನಿ ಜಾಮೀನ್ ಮಸೀದಿ ಅಧ್ಯಕ್ಷ ಹಬೀಬ್ ಸಾಹೇಬ್, ಖಾಜಿ ಮಹಮ್ಮದ್, ಗ್ರಾಮ ಪಂಚಾಯತಿ ಅಧ್ಯಕ್ಷ ಎ ಇನಾಯತ್ ಉಲ್ಲಾ, ಆದಾಮ್ ಸಾಹೇಬ್, ಅಜೀಂ ಸಾಹೇಬ್, ಸಲಾಂ ವಲಿ, ಅಯಾತ್ ಸಾಹೇಬ್, ರಫೀಕ್, ದಸ್ತಗಿರಿ ಸಾಹೇಬ್, ಶರೀಫ್ ಹಾಗೂ ಇತರರು ಹಾಜರಿದ್ದರು. ಕೆ ರಂಗಯ್ಯ ನೇತೃತ್ವದಲ್ಲಿ ರೂಟ್ ಮಾರ್ಚ್ ನಡೆಸಿ ಸೂಕ್ತ ಪೊಲೀಸ್ ಬಂದೋಬಸ್ತ್ ಮಾಡಲಾಗಿತ್ತು. ವರದಿ ಮಹೇಶ್ ಅರಸೀಕೆರೆ.
الذين أنعمت عليهم غير المغضوب عليهم ولا الضالين. هو الله الذي لا إله إلا هو عالم الغيب والشهادة هو الرحمن الرحيم. هو الله الذي لا إله إلا هو. जो उसमें बच्चे नहीं पढ़ेंगे तो पैसा खर्चा करने से कोई फायदा मिलेगा नहीं। और सबसे हमारे बड़े उलमाए कराम मुफ्तियान इज़ाम फरमाते हैं कि मकतब को मजबूत करो, उर्दू स्कूल को मजबूत करो, वरना जो हालात अभी हम लोगों में आ रहे हैं, हम तो अल्लाह का शुक्र है कि हमारी जिंदगी जो गुजर रही है गुजर रही है, लेकिन हमारे बाल बच्चे जो आने वाले हैं उनकी जिंदगी गुजारना दूभर हो जाएगा, वो दीन से बहुत ही दूर चले जाएंगे। इसलिए मेरे भाइयों, इन चीजों पर ध्यान दें और अपने बच्चे को उर्दू स्कूल में दाखिल करें और मकतब में भी भेजें। अल्लाह हम सबको अमल की तौफीक नसीब फरमाए।